ನಮಸ್ತೆ. Hagee Summane ವೀಕೆಂಡ್ ವಿತ್ ಶಾಂತಲಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ. ತಾವೆಲ್ಲರೂ ಆರಾಮವಾಗಿದ್ದೀರಾ, ಖುಷಿಯಾಗಿದ್ದೀರಾ, ನಗ್ನಗ್ತಾ ಇದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಆರಾಮವಾಗಿದ್ದೀನಿ ಅಂತ ಹೇಳ್ತಾ ಇಂದಿನ ಮನದಾಳದ ಮಾತುಗಳನ್ನು ತಮ್ಮೊಂದಿಗೆ ಹಂಚ್ಕೊಳ್ತೀನಿ. ರಾಮಲಲ್ಲನ ಪ್ರತಿಷ್ಠಾಪನೆ ಆಯಿತು, ಪುನರ್ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ಆಯಿತು. ಅದಾದ ನಂತರ ಬಹಳಷ್ಟು ಜನರ ಮನಸ್ಸಿನಲ್ಲಿ ಅವ್ರದ್ದೇ ಆದ ರೀತಿಯಲ್ಲಿ ಭಾವನೆಗಳು ಮೂಡಿಬಂತು. ನನ್ನ ವೈಯಕ್ತಿಕ ಅನುಭವ ತಮ್ಮೊಂದಿಗೆ ಇವತ್ತು ಹಂಚ್ಕೊಳ್ತೀನಿ. ನಾನು ಪ್ರತಿದಿನ ಸಾಯಂಕಾಲ 6 ಗಂಟೆಯಿಂದ 7 ಗಂಟೆವರೆಗೂ ನನ್ನ ಗೆಳತಿಯ ಜೊತೆಗೆ ವಾಕಿಂಗ್ ಹೋಗಿ ಬರ್ತೀನಿ. ಅದು ಒಂದು ಪರ್ಟಿಕ್ಯುಲರ್ ರೂಟ್ ಇದೆ, ಅಲ್ಲೇ ನಾವು ವಾಕ್ ಮಾಡ್ತೀವಿ. ಅದು ವಾಕ್ ಮಾಡಾದಮೇಲೆ ಬರ್ತಾ ಅಲ್ಲೊಬ್ಬ ಸೊಪ್ಪು ಮಾರೋನು ಗಾಡಿನಲ್ಲಿ ಸೊಪ್ಪಿಟ್ಕೊಂಡು ನಿಂತಿರ್ತಾನೆ. ಅವನ ಹತ್ರ ಆವಾಗವಾಗ ನಾವು ಸೊಪ್ಪು ತೊಗೊಂಡು ಬರೋದು ಉಂಟು. ಅವನು ನಾವು ಸೊಪ್ಪು ತೊಗೊಳ್ಳಿ ತೊಗೊಳ್ಳದೇ ಇರಲಿ, ನಮಗೆ ನಮಸ್ಕಾರ ಮೇಡಮ್ನವರೇ ಅಂತ ಇಬ್ಬರಿಗೂ ವಿಶ್ ಮಾಡೋದು ಒಂದು ವಾಡಿಕೆ ಆಗೋಗಿದೆ. ನಾವು ಕೂಡ ನಮಸ್ಕಾರ, ಚೆನ್ನಾಗಿದ್ದೀರಾ ಅಂತ ಕೇಳ್ಕೊಂಡು ಬರ್ತೀವಿ. ಇದು ರಾಮನ ಪ್ರತಿಷ್ಠಾಪನೆ ಆದ ಮರುದಿನ ನಾನು ಆ ಕಡೆ ಬರುವಾಗ ಸೊಪ್ಪು ತೊಗೊಳ್ಬೇಕು ಅಂತ ಅವ್ರ ಹತ್ರ ಹೋದೆ, ಸೊಪ್ಪು ತಗೊಂಡೆ. ಇಷ್ಟಾದಾಗ ಏನಾಯಿತು, ಸಾಮಾನ್ಯವಾಗಿ ಎಲ್ಲರೂ ಫೋನ್ಪೇ, ಪೇಟಿಎಮ್ ಇದರಲ್ಲೇ ಮಾಡೋದ್ರಿಂದ ನಾನು ಫೋನ್ಪೇ ಮಾಡ್ತೀನಿ ಅಂತ ಹೇಳಿದೆ. ಆದರೆ ಅದರ ಹಿಂದಿನ ವಾರ ನಾನು ಸೊಪ್ಪು ತೊಗೊಂಡು ಪೇಟಿಎಮ್ಮಲ್ಲಿ ಪೇ ಮಾಡಲಿಕ್ಕೆ ಹೋದಾಗ ಫೋನ್ಪೇನಲ್ಲಿ ಅದು ಆಗಲಿಲ್ಲ. ಕಾರಣ ಏನೋ ಇರ್ಬೋದು, ಡೇಟಾ ಸಿಗಲಿಲ್ಲ, ಕನೆಕ್ಟ್ ಆಗಲಿಲ್ಲ, ಏನೋ ಆಯಿತು, ಆಗಲಿಲ್ಲ. ಆವಾಗ ಅವನಿಗೆ ಕ್ಯಾಶ್ ಕೊಟ್ಟು ಬಂದಿದ್ದೆ. ಅವತ್ತು ಹೇಳಿದೆ ನಾನು, ಮೊನ್ನೆ ಅಂತೂ ಆಗಲಿಲ್ಲ, ಇವತ್ತಾಗುತ್ತಾ ನೋಡ್ತೀನಿ, ಫೋನ್ಪೇ ಮಾಡಲಾ ಅಂತ ಹೇಳಿದೆ. ಅಂದರೆ ಅಷ್ಟೇನೋ ಕಸ್ಟಮರ್ಸ್ ಇರಲಿಲ್ಲ ಅವ್ರಿಗೆ, ಅವನು ಫ್ರೀಯಾಗಿದ್ದ, ಅದಕ್ಕೆ ಮಾಡಲಾ ಅಂತ. ಅವನು ಹೇಳಿದ ಮಾತು ನನಗೆ ನಿಜವಾಗ್ಲೂ ದಂಗು ಬಡಿಸ್ಬಿಡ್ತು. ಮೇಡಮ್ನವರೇ, ರಾಮರಾಜ್ಯ ಶುರುವಾಗಿದೆ, ಮಾಡಿ, ಇವತ್ತಾಗತ್ತೆ ಅಂತ ಹೇಳ್ದ. ನನಗೆ ಒಬ್ಬ ಸೊಪ್ಪು ಮಾರುವ ವ್ಯಕ್ತಿಗೆ ಆ ರಾಮಲಲ್ಲನ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಾಗಿದ್ದು ಇಷ್ಟೊಂದು ಪ್ರಭಾವ ಬೀರಿದೆ ಅಂತ ಹೇಳಿದ್ರೆ ನನ್ನ ಕಣ್ಣು ತುಂಬಿ ಬಂತು ನಿಜಕ್ಕೂ. ನಿಜವಾಗ್ಲೂ ನಾನು ಅವತ್ತು ಫೋನ್ಪೇ ಮಾಡಿದಾಗ ಅದು ಆಯಿತು ಕೂಡ. ಅದಾದ ಕೂಡಲೇ ಅವನು ಹೇಳ್ತಾನೆ, ಹೇಳಲ್ವ ಮೇಡಮ್ನವರೇ, ಆಯಿತು ರಾಮರಾಜ್ಯ ಇವತ್ತಿಂದ ಅಂತ. ನೋಡಿ, ದೇಶದಲ್ಲಿ ಆಗುವಂತಹ ಯಾವುದೋ ಒಂದು ಘಟನೆ, ಯಾರೋ ಇಟ್ಟ ದಿಟ್ಟ ಹೆಜ್ಜೆ, ಯಥಾ ರಾಜ ತಥಾ ಪ್ರಜಾ ಅಂತ ಹೇಳ್ತೀವಿ, ಅದು ನಮ್ಮೆಲ್ಲರ ಮೇಲೆ ಎಂತಹ ಪರಿಣಾಮವನ್ನು ಬೀರ್ಬಿಡುತ್ತೆ. ಆ ಪರಿಣಾಮ ಅನ್ನುವಂಥದ್ದು ಸುಮ್ಮನೆ ಹೇಗೋ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಆ ಘಟನೆಯಿಂದ ಮಾತ್ರ ಆಗುತ್ತೆ.
ಪ್ರತಿಯೊಂದು ಘಟನೆಯ ಹಿಂದೆ ಒಂದು ಮೆಸೇಜ್ ನಮಗೆ ಖಂಡಿತವಾಗ್ಲೂ ಇರುತ್ತೆ. ಆ ಮೆಸೇಜ್ ಯಾವುದು ಅನ್ನೋದನ್ನು ನಾವು ಕಂಡುಕೊಳ್ಳೋ ಪ್ರಯತ್ನ ಮಾಡ್ತಾನೇ ಇರಬೇಕು. ನೀವು ಯೋಚನೆ ಮಾಡಿ, ಈ ಥರ ರಾಮನ ಪ್ರತಿಷ್ಠಾಪನೆ ಆದ ನಂತರ ಬಹಳಷ್ಟು ಜನರನ್ನು ತಾವು ಭೇಟಿಯಾಗಿರ್ಬೋದು, ತಮಗೂ ಈ ರೀತಿಯ ಅನುಭವಗಳು ಸಾಕಷ್ಟು ಆಗಿರ್ಬೋದು. ಹಾಗೇನಾದರೂ ಆಗಿದ್ದರೆ ನನ್ನ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ. ನಾವೆಲ್ಲರೂ ಈ ಸುಂದರವಾದ ಅನುಭವಗಳನ್ನು ಹಂಚ್ಕೊಳ್ತಾ ಹೋಗೋಣ. ನಮಸ್ಕಾರ, ಮತ್ತೆ ಸಿಗ್ತೀನಿ ಮುಂದಿನ ವಾರ.